ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಶಾಂತಿ, ಅಯ್ಯೋ ಈ ಮೀನಾ ಮನೆ ಹಾಳಿ ನನಗೆ ಊಟನೂ ಏನು ಮಾಡದೆ ಇಟ್ಟಿದ್ದಾಳಲ್ಲ, ನಾನು ತಿಂದೆ ಹಾಗೆ ಸತ್ತೋಗ್ಬಿಡ್ಬೇಕು ಅಂತ ಮಾಡಿದ್ದೀನಿ ಮಾಂಕಾಳಿ ಅಂತ ಹೇಳಿ ಹೇಳ್ತಾಳೆ. ಅಕ್ಕ, ಅಯ್ಯೋ ಇದ್ಯಾಕೆ ಶಾಂತಿ ಹೀಗೆಲ್ಲ ಮಾತಾಡ್ತಾ ಇದೆಯಾ, ಪಾಪ ಅನ್ನ ತರಕಾರಿ ಸಾರು ಹುಳಿ ಎಲ್ಲ ಮಾಡಿಟ್ಟಿತ್ತಲ್ಲ ಮಗು ಅಂತ ಹೇಳಿದಾಗ, ಏನೋ ಇದೆಲ್ಲನೂ ಮಾಡಿಟ್ಟಿಲ್ಲ, ಎಲ್ಲಿತ್ತು ಅಂತ ಹೇಳ್ತಾಳೆ. ಮಾಡಿಟ್ಟಿರೋದು ಹುಡ್ಕೊಂಡು ತಿನ್ನೋದಕ್ಕಾಗದೆ ಯಾಕೆ ಹಿಂಗೆಲ್ಲ ಒದ್ದಾಡ್ತಾ ಇದೆಯಾ, ಅಯ್ಯೋ ನಾನಿನ್ನೂ ತುಂಬ ಓದ್ತಿರಲ್ಲ ತುಂಬ ಓದ್ತಿರಲ್ಲ ಅಂತ ಹೇಳಿ ಒದ್ದಾಡ್ತಾ ಇರ್ತಾಳೆ. ಈ ಕಡೆ ಸೂರ್ಯ ಡ್ರೈವಿಂಗಿಗೆ ಅಂತ ಹೇಳಿ ಹೊರಗಡೆ ಬಂದಿರ್ತಾನೆ. ಪೊಲೀಸವರು ಚೆಕಿಂಗ್ ಮಾಡ್ತಾ ಇರ್ತಾನೆ. ಸರ್ ಸರ್ ನನ್ನ ಹತ್ರ ಎಲ್ಲ ಇದೆ ಸರ್, ಕೊಡ್ತೀನಿ ತೋರಿಸ್ತೀನಿ ಇರಿ ಸಾರ್ ಅಂತ ಹೇಳಿ ಇಳಿದು ಬರ್ತಾ ಇರ್ತಾನೆ. ಅಷ್ಟರಲ್ಲಿ ಮಂಜು ಕೂಡ ಬೈಕಲ್ಲಿ ಬರ್ತಾನೆ, ಬ್ಯಾಗೆಲ್ಲನೂ ಇಟ್ಕೊಂಡು ಬಂದಿರ್ತಾನೆ. ಏಯ್ ನಿಲ್ಸೋ ನಿಲ್ಸೋ ಅಂತ ಹೇಳಿದಾಗ ಹೇಳಿ ಸರ್ ಅಂತ ಹೇಳ್ತಾನೆ. ಏನೋ ಇದು ಬ್ಯಾಗ್ ಸರ್, ಏನೋ ಇದೆ ಬ್ಯಾಗಲ್ಲಿ, ಬುಕ್ಸ್ ಇದೆ ಸರ್ ಅಂತ ಹೇಳ್ತಾನೆ. ಈ ಬ್ಯಾಗಲ್ಲಿ ಅಂತ ಹೇಳಿದಾಗ ಇದರಲ್ಲೂ ಬುಕ್ಸೇ ಸರ್ ಅಂತ ಹೇಳ್ತಾನೆ. ಎಲ್ಲಿ ಓಪನ್ ಮಾಡು ಅಂತ ನೋಡಿದ್ರೆ ಅದರಲ್ಲಿ ಬೀರ್ ಬಾಟ್ಲು ಅದೆಲ್ಲ ಇದ್ಬಿಡುತ್ತೆ. ಅದನ್ನ ನೋಡಿ ಪೊಲೀಸರು ಶಾಕ್ ಆಗ್ತಾ ಇರ್ತಾರೆ. ಅಷ್ಟರಲ್ಲಿ ಓ ಮಂಜಿಗೆ ಅಂತ ಹೇಳಿ ಸೂರ್ಯ ಬರ್ತಾನೆ. ಅವ್ನು ಬಾಟಲ್ಸ್ ಎಲ್ಲನೂ ನೋಡಿಬಿಟ್ಟು ಶಾಕಲ್ಲಿ ನಿಂತ್ಕೊಂಡಿರ್ತಾನೆ. ಆಗ ಏನೋ ಇದು ಬುಕ್ಸು ಅಂತ ಹೇಳ್ದೆ, ಇದೇನೋ ಅಂತ ಹೇಳಿದಾಗ, ಅದು ಸರ್ ನನ್ನ ಫ್ರೆಂಡ್ಸು ಪಾರ್ಟಿ ಇದೆ ತೊಗೊಂಡು ಬಾ ಅಂತ ಹೇಳಿದ್ರು ಸರ್, ಅದಕ್ಕೆ ತೊಗೊಂಡೋಗ್ತಾ ಇದ್ದೀನಿ ಅಂತ ಹೇಳಿದಾಗ, ಫ್ರೆಂಡ್ಸು ಪಾರ್ಟಿ ಇದೆ ಇದೆ ಅಂತ ತೊಗೊಂಡು ಬಾ ಅಂತ ಅಂತ ಹೇಳಿದ್ರು ಅಂದಮೇಲೆ ತೊಗೊಂಡೋಗ್ತಾ ಇರೋದು ನಾನು ನಿಜ ಹೇಳಬೇಕಾಗಿತ್ತು ಕಣೋ, ಯಾಕೋ ಬುಕ್ಕು ಅಂತ ಸುಳ್ಳು ಹೇಳ್ದೆ ಅಂತ ಹೇಳಿದಾಗ, ಸರ್ ಪೊಲೀಸ್ನವ್ರು ಕೇಳಿದಾಗ ಡೈರೆಕ್ಟಾಗಿ ಹಾಗೆ ಹೇಳಿದರೆ ಯಾರು ತಾನೇ ಸುಮ್ಮನಿರ್ತಾರೆ ಸರ್ ಅದಕ್ಕೆ ಅಂತ ಹೇಳಿದಾಗ, ಅದಕ್ಕೆ ಸರ್ ಸುಳ್ಳು ಹೇಳಿ ಸುಳ್ಳು ಹೇಳಿ ಹಿಂಗೆಲ್ಲ ಕಮಕ್ ಕಿಮಕ್ ಮಾಡ್ಕೊಂಡು ಹೋಗ್ತಾ ಇರೋದು, ಏಯ್ ಪಾರ್ಟಿ ಇದೆಯಾ ಅಥವಾ ನಿನಗೇನಾ ಅಂತ ಹೇಳಿ ಕೇಳ್ತಾರೆ. ಅಯ್ಯಯ್ಯೋ ನನಗೆಲ್ಲ ಸರ್, ನಾನು ಕುಡಿಯಲ್ಲ ಸರ್, ಇದೆಲ್ಲ ನನ್ನ ಫ್ರೆಂಡ್ಸಿಗೆ ಅಂತ ಹೇಳಿದಾಗ, ಹೌದೌದು ಸರ್ ಇವ್ನು ಕುಡಿಯಲ್ಲ ಬರೀ ಕುಡಿಸ್ತಾನೆ ಅಷ್ಟೇ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮಂಜು ಇದನ್ನು ಕೇಳಿ ಕೋಪ ಮಾಡ್ಕೋತಾ ಇರ್ತಾನೆ. ಏಯ್ ನೀನು ಯಾರು ಅಂತ ಹೇಳಿದಾಗ, ನಾನು ಸರ್ ಕಾರು ನಿಲ್ಲಿಸಿದ್ರಲ್ಲ, ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ಸರಿಯಾಗಿದೆ ನೋಡಿ ಕೊಟ್ಬಿಡಿ ನಾನು ಹೋಗ್ತೀನಿ ಅಂತ ಹೇಳಿದಾಗ, ಇರೋ ಇಂಥ ನನ್ನ ಮಕ್ಕಳಿಗೆಲ್ಲ ಬುದ್ಧಿ ಕಲಿಸ್ಬೇಕು ರೀ, ಬರೀ ಇಲ್ಲಿ ತೊಗೊಳ್ರಿ ಇದನ್ನೆಲ್ಲ ಅಂತ ಹೇಳಿ ಕರೀತಾ ಇರ್ತಾರೆ. ಸೂರ್ಯ ನೋಡಿ ನಗ್ತಾ ಇರ್ತಾನೆ. ಇವನು ಬೇಡ ಸರ್ ಬೇಡ ಸರ್ ಪ್ಲೀಸ್ ಪ್ಲೀಸ್ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ. ಇದಿಷ್ಟು ಸೋಮವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.